ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಆಳವಾದ ಅಧ್ಯಯನದಲ್ಲಿ ನಾವು ಬೈಬಲ್ನ ಒಂದು ನಿರ್ದಿಷ್ಟ ಭಾಗವನ್ನ ನೋಡ್ತಾ ಇದ್ದೀವಿ.
ಹೌದು, 2 ಕೊರಿಂಥಿಯನ್ಸ್ ಅಧ್ಯಾಯ 1 ವಚನ 21 ಮತ್ತು 22 ಅಲ್ವಾ?
ಅದೇ ಅದೇ. ಅಲ್ಲಿ ದೇವರು ನಮ್ಮನ್ನ ಕ್ರಿಸ್ತನಲ್ಲಿ ಸ್ಥಾಪಿಸಿ, ಅಭಿಷೇಕಿಸಿ, ಆಮೇಲೆ ಮುದ್ರೆ ಹಾಕ್ತಾನೆ ಅಂತ ಹೇಳಿದೆ.
ಮುದ್ರೆ.
ಹೌದು. ಈ ಮುದ್ರೆ ಅಥವಾ ಗುರುತು ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ನಾವೊಂದು ನಿರ್ದಿಷ್ಟ ವ್ಯಾಖ್ಯಾನವನ್ನ ಆಧಾರವಾಗಿ ತಗೊಂಡಿದ್ದೀವಿ.
ಸರಿ.
ನಮ್ಮ ಇವತ್ತಿನ ಉದ್ದೇಶ ಅಂದ್ರೆ ಈ ವ್ಯಾಖ್ಯಾನದ ಪ್ರಕಾರ ಆ ಮುದ್ರೆಯ ಅರ್ಥ ಏನು, ಅದರ ಲಕ್ಷಣಗಳೇನು ಅಂತ ತಿಳ್ಕೊಳ್ಳೋದು. ಮೂಲಭೂತವಾಗಿ ಆ ಆಧಾರ ಹೇಳೋದು, ಈ ಮುದ್ರೆ ಅಂದ್ರೆ ಬೇರೇನೂ ಅಲ್ಲ, ಅದು ಕ್ರಿಸ್ತನ ಆತ್ಮವನ್ನ ಹೊಂದಿರೋದು ಅಂತ.
ಓಕೆ, ಕ್ರಿಸ್ತನ ಆತ್ಮ. ಹಾಗಾದ್ರೆ ಈ ಆತ್ಮ ಇದ್ರೆ ಅದು ಹೇಗೆ ಗೊತ್ತಾಗುತ್ತೆ? ಅಂದ್ರೆ ಅದರ ಅಭಿವ್ಯಕ್ತಿ ಹೇಗೆ? ಸರಿ, ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ.
ಖಂಡಿತ.
ಮೊದಲಿಗೆ ಆ ವಚನ ಹೇಳೋ ಹಾಗೆ ದೇವರು ವಿಶ್ವಾಸಿಗಳನ್ನ ಕ್ರಿಸ್ತನಲ್ಲಿ ಸ್ಥಾಪಿಸ್ತಾನೆ, ಅಭಿಷೇಕ ಮಾಡ್ತಾನೆ, ಆಮೇಲೆ ಮುದ್ರೆ ಹಾಕ್ತಾನೆ. ಇದೊಂದು ರೀತಿಯ ಭರವಸೆ ಅಲ್ಲ? ಹೌದು, ಖಂಡಿತವಾಗಿಯೂ. ಮತ್ತೆ ಈ ನಾವು ನೋಡ್ತಿರೋ ವ್ಯಾಖ್ಯಾನ ಇದೆಯಲ್ಲ, ಅದರಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಅದು ಈ ಮುದ್ರೆಯನ್ನ ನೇರವಾಗಿ ಕ್ರಿಸ್ತನ ಆತ್ಮಕ್ಕೆ ಹೋಲಿಸ್ತೆ.
ಅಂದ್ರೆ ಇದು ಬರೀ ಹೊರಗಿನ ಗುರುತಲ್ಲ.
ಅಲ್ಲವೇ ಅಲ್ಲ, ಇದು ಒಳಗಿನ ಆಂತರಿಕವಾದ ಒಂದು ಜೀವಂತ ಗುರುತು ಅಂತ ಈ ವ್ಯಾಖ್ಯಾನ ಹೇಳುತ್ತೆ. ಮತ್ತೆ ಈ ಆತ್ಮ ನಮ್ಮಲ್ಲಿದೆ ಅನ್ನೋದಕ್ಕೆ ಸಾಕ್ಷಿ ಏನು ಅಂದ್ರೆ ಅದು ಮೂರು ರೀತಿಯ ಪ್ರೀತಿಯ ಮೂಲಕ ವ್ಯಕ್ತವಾಗುತ್ತೆ ಅಂತಾನೂ ಹೇಳುತ್ತೆ.
ಮೂರು ರೀತಿಯ ಪ್ರೀತಿ. ಸರಿ, ಮೊದಲನೇದು ಯಾವುದು?
ದೇವರ ಬಗ್ಗೆ ಅತ್ಯುನ್ನತವಾದ ಪ್ರೀತಿ.
ದೇವರ ಬಗ್ಗೆ ಪ್ರೀತಿ ಅಂದ್ರೆ?
ಇಲ್ಲಿ ಆ ಆಧಾರ ಇದನ್ನ ಕೇವಲ ಒಂದು ಭಾವನೆ ಅಂತ ಹೇಳಲ್ಲ. ಬದಲಾಗಿ ಕಷ್ಟಗಳ ನಡುವೆಯೂ ಆತನ ಉದ್ದೇಶಕ್ಕೆ ಸಂತೋಷದಾಯಕ ನಿಷ್ಠೆ ಅಂತ ವಿವರಿಸುತ್ತೆ.
ಓ, ಸಂತೋಷದಾಯಕ ನಿಷ್ಠೆ, ಅದು ಕೂಡ ಕಷ್ಟದ ಸಮಯದಲ್ಲಿ. ಇದು ಸ್ವಲ್ಪ ಆಳವಾದ ಮಾತು.
ಹೌದು, ಇದರ ಅರ್ಥ ಈ ವ್ಯಾಖ್ಯಾನದ ಪ್ರಕಾರ ದೇವರ ಮೇಲಿನ ನಿಜವಾದ ಪ್ರೀತಿ ಅಂದ್ರೆ ಎಲ್ಲ ಸರಿಯಿದ್ದಾಗ ಮಾತ್ರ ಅಲ್ಲ, ಪರಿಸ್ಥಿತಿ ಕೆಟ್ಟದಾಗಿದ್ದಾಗ್ಲೂ ದೇವರಲ್ಲಿ ನಂಬಿಕೆ ಇಟ್ಟು ಆತನ ಯೋಜನೆ ಒಳ್ಳೇದಕ್ಕೆ ಅಂತ ನಂಬಿ ಅದರಲ್ಲಿ ಒಂದ್ ರೀತಿಯ ಸಮಾಧಾನ, ಆ ಸಂತೋಷವನ್ನ ಕಾಣೋದು.
ಅಂದ್ರೆ ಕೇವಲ ಸಹಿಸ್ಕೊಳ್ಳೋದಲ್ಲ, ಅದರ ಆಚೆಗಿನ ಒಂದು ದೃಢತೆ.
ಖಂಡಿತ, ಆಂತರಿಕ ದೃಢತೆ. ಸರಿ, ಇನ್ನು ಎರಡನೇ ಅಭಿವ್ಯಕ್ತಿ ಕಡೆಗೆ ಹೋಗೋಣ್ವಾ?
ಹೇಳಿ.
ಸಹೋದರರ ಮೇಲಿನ ಪ್ರೀತಿ, ಅಂದ್ರೆ ಸಹವಿಶ್ವಾಸಿಗಳ ಮೇಲಿನ ಪ್ರೀತಿ.
ಇದನ್ನು ಹೇಗೆ ವಿವರಿಸಲಾಗಿದೆ?
ಆ ಆಧಾರ ಇದನ್ನ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಇದು ನಿಸ್ವಾರ್ಥ, ಉದಾತ್ತ, ಶುದ್ಧವಾದ ಪ್ರೀತಿಯಾಗಿರ್ಬೇಕು, ಮತ್ತೆ ಇದು ಅವರ ಕಲ್ಯಾಣಕ್ಕಾಗಿ ಸದಾ ಜಾಗೃತವಾಗಿರ್ಬೇಕು ಮತ್ತು ಅವರಿಗೆ ಒಳ್ಳೆಯದನ್ನು ಮಾಡಲು ಯಾವಾಗಲೂ ಸಿದ್ಧವಿರುವ ಬಯಕೆಯಾಗಿರ್ಬೇಕು ಅಂತ.
ಸದಾ ಜಾಗೃತ ಮತ್ತು ಒಳ್ಳೆಯದನ್ನು ಮಾಡಲು ಸಿದ್ಧ. ಅಂದ್ರೆ ಇದು ಸುಮ್ಮನೆ ಒಂದು ಫೀಲಿಂಗ್ ಅಲ್ಲ.
ಅಲ್ಲ, ಇದು ಬರೀ ಸ್ನೇಹ ಅಥವಾ ಸೌಹಾರ್ದತೆಗಿಂತ ಹೆಚ್ಚು. ಇದು ಆಕ್ಟಿವ್ ಆಗಿರೋದು, ಅವರ ಬಗ್ಗೆ ಕಾಳಜಿ ವಹಿಸೋದು, ಅವರಿಗೆ ಸಹಾಯ ಮಾಡೋಕೆ ಮುಂದೆ ಬರೋದು.
ಹಾಗಾದ್ರೆ ಈ ವ್ಯಾಖ್ಯಾನ ಹೇಳೋದು ಇದು ಕೇವಲ ಒಂದು ಭಾವನಾತ್ಮಕ ಬೆಂಬಲದ ವಿಷಯ ಅಲ್ಲ, ಬದಲಾಗಿ ಸಹವಿಶ್ವಾಸಿಗಳ ಒಳಿತಿಗಾಗಿ ಸಕ್ರಿಯವಾಗಿ ಕೆಲಸ ಮಾಡುವ ಒಂದು ಬದ್ಧತೆ ಅಲ್ವಾ?
ನಿಜ. ಈ ವ್ಯಾಖ್ಯಾನ ವಿಶ್ವಾಸಿಗಳ ಸಮುದಾಯದ ಒಳಗಿನ ಸಂಬಂಧಗಳು ಎಷ್ಟು ಕ್ರಿಯಾಶೀಲವಾಗಿರ್ಬೇಕು ಅನ್ನೋದನ್ನು ಒತ್ತಿ ಹೇಳುತ್ತೆ. ಇದು ಅನುಭೂತಿಯ ಜೊತೆಗೆ ಕ್ರಿಯೆಯಲ್ಲೂ ಕಾಣಿಸ್ಬೇಕು.
ಓಕೆ, ಹಾಗಾದ್ರೆ ಮೂರನೇ ಅಭಿವ್ಯಕ್ತಿ ಅದು ಪ್ರಪಂಚದ ಬಗ್ಗೆ ಅಲ್ವಾ?
ಪ್ರಪಂಚದ ಬಗ್ಗೆ ಸಹಾನುಭೂತಿಯುಳ್ಳ ಪ್ರೀತಿ. ಇದು ಸ್ವಲ್ಪ ಬೇರೆ ತರಹ.
ಹೀಗೆ?
ಮೊದಲೆರಡು ದೇವರ ಕಡೆಗೆ ಮತ್ತು ಸಮುದಾಯದ ಒಳ ಇದ್ರೆ, ಇದು ಸಮುದಾಯದ ಹೊರಗಿನವರ ಕಡೆಗೆ, ಅಂದ್ರೆ ಇಡೀ ಪ್ರಪಂಚದ ಕಡೆಗಿರೋ ಪ್ರೀತಿ.
ಸರಿ.
ಇದನ್ನ ಆ ವ್ಯಾಖ್ಯಾನ ಅವಕಾಶ ಸಿಕ್ಕಾಗೆಲ್ಲ ಒಳ್ಳೆಯ ಕಾರ್ಯಗಳನ್ನು ಮಾಡಲು ಮತ್ತು ಎಲ್ಲರೊಂದಿಗೆ ಸಮಾಧಾನದಿಂದ ಬದುಕಲು ಪ್ರಯತ್ನಿಸಲು ಪ್ರೇರೇಪಿಸುವ ಪ್ರೀತಿ ಅಂತ ಹೇಳುತ್ತೆ.
ಒಳ್ಳೆಯ ಕಾರ್ಯಗಳನ್ನು ಮಾಡೋದು ಮತ್ತೆ ಸಮಾಧಾನದಿಂದ ಬದುಕೋದು.
ಹೌದು, ಇದು ಬರೀ ಅನುಕಂಪ ತೋರಿಸೋದಲ್ಲ, ಬದಲಾಗಿ ಸಮಾಜದಲ್ಲಿ ಪಾಸಿಟಿವ್ ಆಗಿ ತೊಡಗೊಳಿಸ್ಕೊಳ್ಳೋದು, ಶಾಂತಿಯನ್ನ ಕಾಪಾಡ್ಕೊಳ್ಳೋಕೆ ಪ್ರಯತ್ನ ಪಡೋದು, ನಮ್ಮ ಒಳಗಿನ ನಂಬಿಕೆಯನ್ನ ಹೊರಗಿನ ಜಗತ್ತಿನಲ್ಲಿ ನಮ್ಮ ನಡವಳಿಕೆ ಮೂಲಕ ತೋರಿಸೋದು.
ಅಂದ್ರೆ ಇದು ತುಂಬಾ ಪ್ರಾಕ್ಟಿಕಲ್ ಆಗಿದೆ.
ಹೌದು, ಖಂಡಿತವಾಗಿಯೂ. ಒಟ್ಟಾರೆಯಾಗಿ ಈ ವ್ಯಾಖ್ಯಾನದ ಮುಖ್ಯ ಸಾರಾಂಶ ಏನು ಅಂದ್ರೆ, ದೇವರ ಕಡೆಗೆ ಆ ನಿಷ್ಠೆಯ ಪ್ರೀತಿ, ಸಹೋದರರ ಕಡೆಗೆ ಆ ಕ್ರಿಯಾಶೀಲ ಪ್ರೀತಿ ಮತ್ತು ಪ್ರಪಂಚದ ಕಡೆಗೆ ಆ ಸಹಾನುಭೂತಿಯ ಪ್ರೀತಿ, ಈ ಮೂರು ಒಟ್ಟಿಗೆ ಸೇರಿ ವ್ಯಕ್ತವಾದಾಗ ಅದೇ ಕ್ರಿಸ್ತನ ಆತ್ಮದ ಇರುವಿಕೆಗೆ, ಅಂದ್ರೆ ಆ ಮುದ್ರೆಗೆ ಸಾಕ್ಷಿ. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶ ಅಂದ್ರೆ, ಆ ಆಧಾರವು ಹೇಗೆ ಆಂತರಿಕ ಮನೋಭಾವಗಳನ್ನ, ಅಂದ್ರೆ ಪ್ರೀತಿಯನ್ನ ಸ್ಪಷ್ಟವಾಗಿ ಕಾಣುವ, ಗಮನಿಸಬಹುದಾದ ಕ್ರಿಯೆಗಳಿಗೆ ನಿಷ್ಠೆ, ಒಳ್ಳೆಯ ಕಾರ್ಯಗಳು, ಸಮಾಧಾನದ ಜೀವನ ಜೋಡಿಸುತ್ತೆ ಅನ್ನೋದು.
ಹಾಗಾದ್ರೆ ಈ ವ್ಯಾಖ್ಯಾನದ ಪ್ರಕಾರ ಈ ಮುದ್ರೆ ಅನ್ನೋದು ಯಾವುದೋ ಒಂದು ಮಿಸ್ಟೀರಿಯಸ್ ಅನುಭವ ಅಲ್ಲ.
ಅಲ್ಲ.
ಬದಲಾಗಿ ಒಬ್ಬ ವ್ಯಕ್ತಿ ದೇವರ ಜೊತೆ, ಬೇರೆ ವಿಶ್ವಾಸಿಗಳ ಜೊತೆ ಮತ್ತೆ ಈ ಪ್ರಪಂಚದ ಜೊತೆ ಹೇಗೆ ಸಂಬಂಧ ಇಟ್ಕೊಂಡು ಬದುಕ್ತಾನೆ ಅನ್ನೋದರಲ್ಲಿ ಕಾಣೋ ಗುರುತು ಇದು.
ನಿಜಕ್ಕೂ ತುಂಬಾ ಪ್ರಾಯೋಗಿಕವಾಗಿ ಕಾಣಿಸುತ್ತೆ.
ಹೌದು.
ಸರಿ, ಹಾಗಾದ್ರೆ ಇವತ್ತಿನ ಈ ಆಳವಾದ ಅಧ್ಯಯನವನ್ನ ಮುಕ್ತಾಯ ಮಾಡೋಣ. ನಾವು ಒಂದು ನಿರ್ದಿಷ್ಟ ವ್ಯಾಖ್ಯಾನದ ಆಧಾರದ ಮೇಲೆ 2 ಕೊರಿಂಥಿಯನ್ಸ್ನಲ್ಲಿ ಬರೋ ಮುದ್ರೆಯ ಕಾನ್ಸೆಪ್ಟ್ನ ನೋಡಿದ್ವಿ. ಈ ವ್ಯಾಖ್ಯಾನದ ಪ್ರಕಾರ ಮುದ್ರೆ ಅಂದ್ರೆ ಕ್ರಿಸ್ತನ ಆತ್ಮ. ಅದು ಮೂರು ರೀತಿಯ ಪ್ರೀತಿಯ ಮೂಲಕ ವ್ಯಕ್ತವಾಗುತ್ತೆ: ದೇವರ ಕಡೆಗೆ ನಿಷ್ಠೆಯ ಪ್ರೀತಿ, ಸಹೋದರರ ಕಡೆಗೆ ಕ್ರಿಯಾಶೀಲ ಪ್ರೀತಿ ಮತ್ತು ಪ್ರಪಂಚದ ಕಡೆಗೆ ಸಹಾನುಭೂತಿಯ ಪ್ರೀತಿ.
ಹೌದು.
ಕೊನೆದಾಗಿ ಆಲೋಚನೆ ಮಾಡ್ಲಿಕ್ಕೆ ಒಂದು ಅಂಶವನ್ನ ಸೇರಿಸ್ಬೋದು ಅನ್ಸುತ್ತೆ.
ಹೇಳಿ.
ಈ ವ್ಯಾಖ್ಯಾನ ಕೇವಲ ಪ್ರೀತಿಯ ಸ್ಥಿತಿ ನನ್ನ ಬಗ್ಗೆ ಹೇಳಿ ನಿಲ್ಸಲ್ಲ. ಅದರಿಂದ ಹುಟ್ಟುವ ಕ್ರಿಯೆಯ ಮೇಲೆ, ಅಂದ್ರೆ ನಿಷ್ಠೆ, ಒಳ್ಳೆಯದನ್ನು ಮಾಡೋದು, ಸಮಾಧಾನದಿಂದ ಬದುಕೋದು, ಬಹಳ ಒತ್ತು ಕೊಡುತ್ತಲ್ವಾ?
ಹೌದು, ನಿಜ. ಹಾಗಾದ್ರೆ ಇದರ ಬಗ್ಗೆ ಯೋಚಿಸ್ಬೋದು. ಈ ಪ್ರೀತಿಗಳನ್ನ ನಿರಂತರವಾಗಿ ಅಭ್ಯಾಸ ಮಾಡೋದು, ಬಹುಶಃ ಕೆಲವೊಮ್ಮೆ ಅದನ್ನ ಕಾಪಾಡಿಕೊಳ್ಳಕ್ಕೆ ಹೋರಾಟ ಮಾಡಬೇಕಾಗ್ಬೋದು ಕೂಡ. ಇದು ಆ ಮುದ್ರೆಯ ಸ್ವಭಾವದ ಬಗ್ಗೆ ಏನು ಹೇಳುತ್ತೆ? ಇದು ಒಮ್ಮೆ ಸಿಕ್ಕಿ ಸ್ಥಿರವಾಗಿ ಉಳಿಯುವ ಸ್ಥಿತಿನ, ಅಥವಾ ನಾವು ಪ್ರತಿದಿನ ಜೀವಂತವಾಗಿಡಬೇಕಾದ, ವ್ಯಕ್ತಪಡಿಸಬೇಕಾದ ಒಂದು ವಿಷಯನ? ಇದು ಖಂಡಿತ ಮುಂದಿನ ಆಲೋಚನೆಗೆ ಒಂದು ಒಳ್ಳೆ ಪ್ರಶ್ನೆ.